ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachari ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1 ಶ್ರೀರಾಮಾಯಣ ಪಾತ್ರ ಪ್ರಪಂಚ 9ನೇ ಅಧ್ಯಾಯ ಶ್ರೀರಾಮಚಂದ್ರನ ಪಾತ್ರದ ಪರಿಚಯದ 1ನೇ ಕಂತ, ಅದರಲ್ಲಿಯ 2ನೇ ಭಾಗ. ಸೀತಾದೇವಿಯ ಕೈ ಹಿಡಿಯುವ ಸಂದರ್ಭ ಆಕಸ್ಮಿಕವೇ ಆಯಿತು. ತಂದೆ ತಾಯಿಯರಿಗೂ ತನಗೂ ಗುರುಗಳಿಗೂ ಸೂಚನೆ ಇಲ್ಲದೆ ನಡೆದು ಹೋಯಿತು. ಅದು ತಂದೆ ಒಪ್ಪಿದ ಹೆಣ್ಣು, ದಾರಾ ಪಿತೃಕೃತ ಇತಿ, ಬಾಲಕಾಂಡದ 77, 78ನೇ ಶ್ಲೋಕ ಎಂಬ ವಿಶೇಷ ಕಾರಣವೂ ಇತ್ತು. ಆ ಹೆಣ್ಣು ಸುಂದರಿಯೂ ಗುಣವಂತೆಯೂ ರಾಜರ್ಷಿ ಪುತ್ರಿಯೂ ತನ್ನನ್ನು ಆಂತರ್ಯ ಪ್ರೀತಿಯಿಂದ ಮೆಚ್ಚಿದವಳೂ ಆದದ್ದು ಬೇರೆ ಮಾತು. ಒಂದು ವೇಳೆ ಈ ಸ್ವಯಂವರ ಕಾಲದಲ್ಲೇ ಕೈಕೇಯಿಯೋ ಭರತನೋ ಈ ಕನ್ಯೆ ಭರತನಿಗಿರಲಿ ಎಂಬ ಅಭಿಪ್ರಾಯವನ್ನು ಹೊಂದಿದ್ದರೆ ಬಾಯಿ ಬಿಟ್ಟು ಹೇಳದಿದ್ದರೂ ಇಂಗಿತವರಿತೇ ರಾಮ ಅವಳನ್ನು ತಮ್ಮನಿಗೆ ಬಿಡುತ್ತಿದ್ದನೆಂದು ಅವನೇ ಹೇಳುವ ಮಾತಿನ ಸರಿಯಾದ ಅರ್ಥ ಮಾಡಿಕೊಳ್ಳಿ. ಅಹಂ ಹಿ ಸೀತಾಂ ರಾಜ್ಯಂಚ ಪ್ರಾಣಾನ್ ಇಷ್ಟಾನ್ ಧನಾನಿ ಚ ಹೃಷ್ಟೋ ಭ್ರಾತೆ ಸ್ವಯಂ ದದ್ಯ ಭರತಾಯ ಪ್ರಚೋದಿತಃ. ಅಯೋಧ್ಯಾಕಾಂಡದ 19ನೇ ಸರ್ಗ 71ನೇ ಶ್ಲೋಕ. ತನಗೆ ಸೀತೆ ಹಿಡಿಸಿರಲಿಲ್ಲವೆಂದು ಅರ್ಥವಲ್ಲ. ತನಗೆ ಪ್ರಿಯವಾದುದನ್ನು ಇನ್ನೊಬ್ಬರಿಗೆ ಕೊಡುವುದೇ ತ್ಯಾಗವೇ ಹೊರತು ತನಗೆ ಬೇಡವಾದುದನ್ನಲ್ಲ ಅಲ್ಲವೇ? ಆ ಭರತ ಅಷ್ಟು ನೀಚನಿಲ್ಲದೆ ರಾಮನಷ್ಟೇ ತ್ಯಾಗಮೂರ್ತಿಯಾದದ್ದು ಅದ್ಭುತ. ನಿನಗೆ ಇಷ್ಟವಾದುದನ್ನು ನನಗೆ ಕೊಡು ಎಂದು ದೇವರೇ ಕೇಳಿದಾಗಲೂ ಕುರಿ, ಕೋಳಿ, ಮಕ್ಕಳು, ಮರಿಗಳನ್ನು ಕೊಂದು ದೇವರಿಗರ್ಪಿಸುವ ಘೋರ ಅಮಾನುಷ ಮತಗಳ ತ್ಯಾಗಕ್ಕೂ ಇದಕ್ಕೂ ಅಜಗಜಾಂತರ ವ್ಯತ್ಯಾಸ ಉಂಟು. ಸೀತೆ ರಾಮನಿಗೆ ಎಷ್ಟು ಪ್ರಿಯಳಾಗಿದ್ದಳೆಂದರೆ ರಾಮನು ತನ್ನ ಮನಸ್ಸನ್ನೆಲ್ಲ ಅವಳಲ್ಲೇ ಇಟ್ಟು ಮನಸ್ವಿ ತದ್ಗತ ಮನಃ ನಿತ್ಯಂ ಹೃದಯ ಸಮರ್ಪಿತಾಃ ಎಂದು 3 ಸಲ ಅನುಕ್ರಮವಾಗಿ ಮಹರ್ಷಿಯೇ ಬರೆಯುವಂತೆ ಒತ್ತಾಯಿಸಿದ ಅತಿಮಾನುಷ ಎತ್ತರದ ಪ್ರೀತಿಯದು. ರೈಟ್ ಆನರೇಬಲ್ ಶ್ರೀನಿವಾಸ ಶಾಸ್ತ್ರಿಗಳು ಹೇಳುವಂತೆ ಒಥೆಲ್ಲೋ ತನ್ನ ಪತ್ನಿಯಲ್ಲಿ ಡೆಸ್ಟಿಮೋನಾಳಲ್ಲಿ ಇಟ್ಟ ಸಂಶಯ ಪಡುವ ಮಾನುಷತಮ ಪ್ರೀತಿ ಅಲ್ಲ ಅದು. ತಾನೇ ಅವಳನ್ನು ಕೊಂದು ತನ್ನ ಬಗೆಗೆ ಜನ ಏನು ತಿಳಿಯಬೇಕೆಂದು ಒಥೆಲ್ಲ ತಾನೇ ಹೇಳುವ ಈ ಮಾತನ್ನು ಕೇಳಿ. Spoke of me, Of one that loved not wisely but too well, of one that is easily jealous but being worst, perplexed in the extreme. Act 5, Section 2. ನನ್ನದು ವಿವೇಕವಲ್ಲದ ಪ್ರೇಮ ಅಲ್ಲದಿರಬಹುದು, ಆದರೆ ಅತಿ ಗಾಢವಾದದ್ದು. ನನಗೆ ಹೊಟ್ಟೆಕಿಚ್ಚು ಸಾಮಾನ್ಯವಾಗಿ ಸುಲಭವಾಗಿ ಬಾರದು, ಆದರೆ ಬಂದರೆ ಅತಿ ಗೊಂದಲ ಹಿಡಿಸಿಬಿಡುವ, ಅವಿವೇಕಕ್ಕೆಡೆ ಮಾಡುವ ರೀತಿಯದು. ಹೀಗೆಂದು ನನ್ನ ಬಗೆಗೆ ಹೇಳಿರಿ. ಶ್ರೀರಾಮ ಸೀತೆಯನ್ನು ಪ್ರೀತಿಸಿದ್ದು ಹೀಗೆಯೇ? ಹೌದೆನ್ನುತ್ತಾರೆ ಶಾಸ್ತ್ರಿಗಳು. Rama's conduct is abandoned in Sita, then must be put down to influence of jealousy, one of the worst passions known to men of genuine greatness. Rama and Othello compared, both noble minds and hearts, both are led an unjust suspicious. Othello is poisoned by Iago, Rama poisoned by himself. Page 14 ಮತ್ತು ವಿವರಣೆಗಾಗಿ ಪುಟ 174, 178, ಲೆಕ್ಚರರ್ಸ್ ಆನ್ ರಾಮಾಯಣ ನೋಡಿ. ಈ ವಿಕೃತ ದೃಷ್ಟಿಗೆ ಮುಂದೆ ಸವಿಸ್ತಾರವಾಗಿ ಉತ್ತರಿಸೋಣ. ಯಾವ ಪ್ರಸಂಗವೂ ರಾಮಾಯಣದಲ್ಲಿ ಹಾಗೆ ಹೇಳಿಲ್ಲ, ಸೂಚಿಸಿಯೂ ಇಲ್ಲ. ವಾಲ್ಮೀಕಿ ಹೃದಯಕ್ಕೆ, ಇಡೀ ಕಾವ್ಯಕ್ಕೆ ಇದೊಂದು ಮಹಾಪಚಾರವೆಂದು ತೋರಿಸೋಣ. ಸೀತೆಯನ್ನಗಲಿ ರಾಮ ಪಟ್ಟ ವಿರಹ ಯಾತನೆಯನ್ನು ಮಾರುತಿಯೂ ಸುಗ್ರೀವಾದಿಗಳೂ ಕಣ್ಣಿಗೆ ಕಟ್ಟುವಂತೆ ವಿವರಿಸಿರುವಲ್ಲಿ, ವರ್ಣಿಸಿರುವರಲ್ಲಿ ಆ ದಿವ್ಯ ಹೃದಯದ ಪ್ರೀತಿಯ ಸ್ವಭಾವ ಎಂಥದೆಂದು ತಿಳಿಯುತ್ತದೆ. ಇರಲಿ, ಶಾಸ್ತ್ರಿಗಳ ಅಪಾರ್ಥ ಇದೊಂದೇ ಅಲ್ಲ. ಆ ಸೀತಾ ಸ್ವಯಂವರವಾದ ಮೇಲೆ ಈ ದಂಪತಿಗಳು ಸುಖಪಟ್ಟದ್ದು ಕೇವಲ 11 12 ವರ್ಷ ಕಾಲ ಮಾತ್ರ. ಹಾಗೆ ಹೇಳಿದರೆ ಈ ಅಂಕಿಯನ್ನು ಕಡಿಮೆಯಾಗಿ ಕಾಣುವ ಕೊರತೆಯನ್ನು ತುಂಬಲು ಮಹರ್ಷಿಗಳು ಅದನ್ನು ಋತುಗಳ ಲೆಕ್ಕಾಚಾರದಲ್ಲಿ ಗುಣಿಸಿ ಬಹಳ ಋತುಗಳ ಕಾಲ ಅವರು ಆನಂದದಿಂದಿದ್ದರು ಎನ್ನುತ್ತಾನೆ. ರಾಮಸ್ತು ಸೀತಾಯಾ ಸಾರ್ಧಂ ವಿಜಹಾರ ಬಹೂನ್ ಋತುಃ. ಬಾಲಕಾಂಡದ 77ನೇ ಸ್ಕಂದ 27ನೇ ಶ್ಲೋಕವಿದು. ಆಮೇಲೆ ಹಕ್ಕಿನಿಂದ ಬರಬೇಕಾದ ಯೌವರಾಜ್ಯ ಪಟ್ಟಕ್ಕೆ ಮುಹೂರ್ತವಿಟ್ಟು ಜಗತ್ತಿನ ದೊರೆಗಳನ್ನೆಲ್ಲ ಕರೆಸಿ ಜನತೆ ಆ ಶುಭ ಗಳಿಗೆಯನ್ನದೇ ನೋಡುತ್ತಿರುವಷ್ಟರಲ್ಲೇ ಆ ಪಟ್ಟ ತಪ್ಪಿತು. ರಾಜ್ಯ ಭರತನಿಗೆ ಹೋಯಿತು. ಶ್ರೀರಾಮನಿಗೆ ಬಂದದ್ದು ವನವಾಸ ಮಾತ್ರ. ರಾಮ ಆ ರಾಜ್ಯವನ್ನೂ ಖುಷಿಯಿಂದಲೇ ತಮ್ಮನಿಗೆ ಬಿಟ್ಟ. ಆ ತಮ್ಮನಿಗೆ ಅದು ಬೇಕಿರಲಿಲ್ಲ.
ಆದರೆ ಅವನ ತಾಯಿ ದುರ್ಬೋಧನೆಗೆ ಒಳಪಟ್ಟು ಕಿವಿಗೊಟ್ಟು ಹಾಗೆ ಕೇಳಿದಳು. ದಶರಥನಿಗೆ ಅದು ಇಷ್ಟವಿರಲಿಲ್ಲ. ಆದರೆ ಕೈಕೇಯಿಯ ವಾಗ್ಬಂಧ ಹಾಗಿತ್ತು. ರಾಮ ಕಾಡಿಗೆ ಹೊರಟದ್ದು ತಂದೆಯ ವಾಗ್ದಾನವನ್ನು ಸತ್ಯ ಮಾಡಲು. ದಶರಥನಿಗೆ ಹೋಗೆನ್ನಲು ಮನಸ್ಸಿಲ್ಲವಾದರೂ ತಡೆಯಲೂ ಶಕ್ತಿ ಇಲ್ಲವಾಯಿತು. ಹೀಗೆ ರಾಜ್ಯತ್ಯಾಗ, ಸುಖತ್ಯಾಗ, ಹಕ್ಕಿನ ತ್ಯಾಗ, ಅರಣ್ಯವಾಸದ 14 ವರ್ಷಗಳ ಕಾಲ ವೃತಜೀವನ ಸ್ವೀಕಾರಗಳು ಬಂದೊದಗಿದವು. ಇದೂ ತನಗೆ ಮಹೋದಯವೇ ಎಂಬ ರಾಮನ ಹೃದಯ ಎಷ್ಟು ವಿಶಾಲ. ಅಯೋಧ್ಯಾಕಾಂಡದ 23ನೇ ಸರ್ಗ 29ನೇ ಶ್ಲೋಕ. ಆ ಅರಣ್ಯವಾಸ ಕಾಲದಲ್ಲೂ ಪಟ್ಟ ಕಷ್ಟ ಎಷ್ಟು! ದುಃಖಾನುಭವಕ್ಕೆಂದೇ ಶ್ರೀರಾಮ ಹುಟ್ಟಿ ಬಂದ. ದುಃಖ ಸಂವೇದನಾಯೈವ ರಾಮೇ ಚೈತನ್ಯಮಾಹಿತಂ ಎನ್ನುತ್ತಾನೆ ಭವಭೂತಿ. ನಾಟಿಲ್ ಪಿರಂದ ಪಡಾದನ ಪಟ್ಟು, ಈ ಲೋಕದಲ್ಲಿ ಜನಿಸಿ ಪಡಬಾರದ ಪಾಡನ್ನೆಲ್ಲ ಪಟ್ಟ ಎನ್ನುತ್ತಾರೆ ನಮ್ಮ ಆಳ್ವಾರರು. ಸಹಸ್ರಗೀತಿ 5ನೇ ಸ್ಕಂದ 81ನೇ ಪದ್ಯ. ಶ್ರೀ ಭಾಗವತಾಕಾರರು ರಾಮೋಪಾಖ್ಯಾನದ ಆರಂಭದಲ್ಲೇ ಇದನ್ನು ವರ್ಣಿಸಿ ಕೊನೆಯಲ್ಲೂ ಹೀಗೆ ದುಃಖ ಪಡುವುದು ಹೃದಯ ಸ್ಪರ್ಶಿಯಾಗಿದೆ. ಗುರ್ವರ್ಥೆ ತ್ಯಕ್ತ್ಯ ರಾಜ್ಯ ವ್ಯಚರನುದನ ವನಂ ಪದ್ಮ ಪದ್ಮಾಭ್ಯಾ ಪ್ರಿಯಾಯಾಃ ಪ್ರಾಣಿ ಸ್ಪರ್ಶಾಖ್ಯಮಾಭ್ಯಾಂ ವೃಜಿತ ಪಥೋರುಜೋ ಯೋ ಹರೀಂದ್ರಾನುಜಾಭ್ಯಾಂ ಇತ್ಯಾದಿ 9ನೇ ಸ್ಕಂದ 10 4ನೇ ಶ್ಲೋಕ. ತಂದೆಯನ್ನು ಸತ್ಯವಂತ ಮಾಡಲು ರಾಜ್ಯತ್ಯಾಗ ಮಾಡಿಯಾಯಿತು. ಬರಿ ಕಾಲಿನಲ್ಲಿ ದಕ್ಷಿಣದ ಒಂದೊಂದು ಕಾಡಿನಲ್ಲಿ ಸಂಚರಿಸುತ್ತಾ ಬರಬೇಕಾಯಿತು. ಇದ್ದ ಬಂಗಾರದ ಪಾದುಕೆಗಳನ್ನು ಭರತ ವಾಪಸ್ಸು ಅಯೋಧ್ಯೆಗೆ ಮರಳಿಕೊಂಡೊಯ್ದನಲ್ಲವೇ? ಆ ಕಾಲುಗಳು ತಾವರೆಯ ಪುಷ್ಪಕ್ಕಿಂತ ಹೆಚ್ಚು ಕೋಮಲವಾಗಿರುತ್ತಾ ಸೀತಾದೇವಿಯ ಕೋಮಲ ಕರಸ್ಪರ್ಶವನ್ನೂ ಸ್ಪರ್ಶಿಸದೆ ಬಾಡಿ ಬಳಲುವಂತಾಗಿದ್ದವು. ದಾರಿಯ ಆಯಾಸ ಕಳೆಯಲು ಸುಗ್ರೀವನೋ ಆಂಜನೇಯನೋ ಲಕ್ಷ್ಮಣನೋ ಮಾತ್ರವೇ ಜೊತೆಯಲ್ಲಿದ್ದರು. ಕಾಮಾರ್ತೆಯಾದ ಶೂರ್ಪನಖೆಗೆ ವಿರೂಪ ಮಾಡಿದ್ದೇ ರಗಳೆಯಾಗಿ ಪ್ರಿಯೆಯಾದ ಸೀತೆಯೂ ರಾವಣನಿಂದ ಅಪಹೃತೆಯಾಗಿ ಬಿಟ್ಟಳು. ಆ ವಿರಹದಿಂದ ಬಳಲಿದ ರಾಮನು ಆಗಾಗ ಕೋಪವನ್ನೂ ಕೊಂಡು ಸಮಸ್ತ ಜಗತ್ತನ್ನೂ ತನ್ನ ಬಾಣಗಳಿಂದ ಸುಟ್ಟು ಬಿಡುವುದಾಗಿ ಏನೇನೋ ಹೇಳುವಂತಾಯಿತು. ಈ ಅಸಹ್ಯ ವಿರಹ ವ್ಯವಸ್ಥೆ, ಈ ಕಷ್ಟಗಳು ಒಂದೇ ಎರಡೇ.
ಇನ್ನು ಕೇಳಿ, ಅಪಹೃತಳಾದ ಸೀತೆಯನ್ನು ಕಂಡುಹಿಡಿಯಲು ರಾಮನಿಗೆ ಅಯೋಧ್ಯೆಯ ಸೈನ್ಯವೋ ಜನರೋ ಭರತರೋ ಒದಗಿದರೆ? ಇಲ್ಲ. ದೇವತೆಗಳ ಪ್ರಾರ್ಥನೆಯಿಂದ ಅವತರಿಸಿದವನಿಗೆ ಬರೀ ಕಪಿ ಕರಡಿಗಳನ್ನು ಬಿಟ್ಟರೆ ಜಗತ್ತಿನ ನಾಗರಿಕ ಜನಾಂಗಗಳಾವವೂ ಅಂದು ಒದಗಲಿಲ್ಲ. ಎಂಥ ವಿಡಂಬನೆ! ಸಮುದ್ರವನ್ನು ಕಟ್ಟಿ ಸೇತುವೆ ನಿರ್ಮಿಸಲು, ರಾಕ್ಷಸರನ್ನು ಕೊಂದು ಪ್ರಿಯ ಪತ್ನಿಯನ್ನು ಪಡೆಯಲು ಕಪಿಗಳ ಹೊರತು ಬೇರಾರೂ ಒದಗಿ ಬರಲಿಲ್ಲ. ಬಾರದುದು ಇರಲಿ, ಹಾಗೆ ಪತ್ನಿಯನ್ನು ಮತ್ತೆ ಪಡೆದು ಅವಳು ಶುದ್ಧಳೆಂದು ತೋರಿಸಲು ತನಗೆ ಇಷ್ಟವಿಲ್ಲದಿದ್ದರೂ ಅವಳ ಹಿತದ ಸಲುವಾಗಿಯೇ ಅವಳಿಗೆ ಅಗ್ನಿ ಪರೀಕ್ಷೆಯನ್ನೇರ್ಪಡಿಸಿ ಅದಕ್ಕೆ ದೇವತೆಗಳಿಲ್ಲ ಸಾಕ್ಷಿಯಿದ್ದು ಮತ್ತೆ ಊರಿಗೆ ಮರಳಿದಾಗ ಅದೇ ಅಯೋಧ್ಯೆಯ ಜನರೇ ಅವಳನ್ನು ದೂಷಿಸುವುದೇ? ಪರಪುರುಷನ ಮನೆಯಲ್ಲಿದ್ದು ಬಂದವಳನ್ನು ಮತ್ತೆ ಸ್ವೀಕರಿಸಿದವನು ಗಂಡಸೇ ಎಂದು ಊರೂರಾಗಿ, ಕೇರಿ ಕೇರಿಯಾಗಿ, ಪೇಟೆ ಕೋಟೆ, ಛತ್ರ ಚಾವಡಿ, ನದಿ ಸ್ನಾನಘಟ್ಟಗಳಲ್ಲಿ ಈ ರಾಮ ಸಹಾಯಕ್ಕೆ ಬಾರದ ಅಯೋಧ್ಯಾವಾಸಿಗಳೇ ಹರಕುಬಾಯಿಂದ ನಾಲಿಗೆ ಹರಿದಂತೆ ಮನಬಂದಂತೆ ಮಾತನಾಡಿಕೊಂಡರು. ಯಾವನೋ ಅಗಸನ ಮಾತು ಇದಲ್ಲ. ಹಾಗೆ ಬರೆದದ್ದು ಜೈಮಿನಿಯ ಅಶ್ವಮೇಧದ ಕಥೆಯಲ್ಲಿ. ನಮ್ಮ ಲಕ್ಷ್ಮೀಶನ ಜೈಮಿನಿ ಭಾರತದಲ್ಲಿ ಮಾತ್ರ. ಲೋಕಕ್ಕೆ ನಡೆದು ತೋರಿಸಲು, ತನ್ನ ಮತ್ತು ಸೀತೆಯ ಶುದ್ಧ ಚಾರಿತ್ರ್ಯವನ್ನು ಸ್ಥಾಪಿಸಲು ಮತ್ತೆ ಅವಳನ್ನು ಪ್ರಭುವು ವಾಲ್ಮೀಕಿಯ ಆಶ್ರಮಕ್ಕೆ ಕಳುಹಿ ತಾನು ದುಃಖ ನುಂಗಿ ಮತ್ತೆ ರಾಜ್ಯಭಾರ ಮಾಡಬೇಕಾಯಿತು. ಕರ್ತವ್ಯವನ್ನೂ ಬಿಡದೆ ದುಃಖವನ್ನೂ ನುಂಗಿ ಹೀಗೆ ಸ್ವಾರ್ಥತ್ಯಾಗ ಮಾಡಿದವರುಂಟೋ? ತನ್ನ ಮಕ್ಕಳು ಹುಟ್ಟಿದ ಶುಭ ಸಂದರ್ಭವನ್ನು ಆಚರಿಸಲಾಗಲಿಲ್ಲ. ಬಹುಕಾಲ ಅವರನ್ನು ನೋಡಲೂ ಆಗಲಿಲ್ಲ. ಪ್ರೀತಿ ತುಂಬಿದ ಆ ಪ್ರೇಮ ಹೃದಯ ಈ ದುಃಖದಿಂದ ಅಂದು ಎಷ್ಟು ಭಾರವಾಗಿರಬೇಡ. ಮರಣೋಪಮವಾದ ಈ ಯಾತನೆಯನ್ನು ರಾಮದೂಷಕರು ಯಾರಾದರೂ ಅನುಭವಿಸಿದ್ದಾರೆಯೇ? ಲೋಕದ ಮನ ಒಂದು ದಿನ ಪರಿವರ್ತಿತವಾದೀತೆಂದು ಆ ನಿರಾಸೆಯಲ್ಲೂ ಆಸೆಯಿಟ್ಟ ರಾಮ ಆ ದಿನಕ್ಕಾಗಿ ಕಾದ. ಆ ದಿನ ಬಂದಿತು. ಯಾವುದು ಎಂಬುದನ್ನು ನಾಳೆಯ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು.